ನಾನು ಕತೆ ಬರೆದಿದ್ದೀನಿ, ಕಾದಂಬರಿ ಬರೆದಿದ್ದೀನಿ, ನಾಟಕ ಬರೆದಿದ್ದೀನಿ, ಒಂದು ಸಂಶೋಧನಾ ಗ್ರಂಥನೂ ಬರೆದಿದ್ದೀನಿ. ಆದರೆ ಕವನಗಳು ನಾನು ಚಿಕ್ಕ ವಯಸ್ಸಲ್ಲೇ ಬರೆದಿದ್ದೀನಿ. ಆದರೆ ಅಂಥ ಇದೆಲ್ಲೂ ಚರ್ಚೆ ಆಗಲಿಲ್ಲ, ಎಲ್ಲೂ ನಾನು ಹೇಳ್ಕೊಂಡು ಇಲ್ಲ. ಆದರೆ ಕೆಲವೊಂದು ನಾನು ಅವಾಗ ಬರೆದಿದ್ದನ್ನು ಶೇಖರಣೆ ಮಾಡ್ಕೊಂಡು ಇಟ್ಟಿದ್ದೀನಿ. ನನ್ನ ಖುಷಿಗೋಸ್ಕರ ಆದರೂ ಅದನ್ನು ಇಲ್ಲಿ ಹೇಳ್ಕೊಳ್ಳೋಣ ಅಂತ ಇದನ್ನು ಓದ್ತೀನಿ. ಇತ್ತೀಚೆಗೆ ರಾಮನ ಗಲಾಟೆ ನಡೀತಾ ಇರೋದು, ಆ ವಿಷಯವಾಗಿ ಚರ್ಚೆ ಆಗ್ತಾ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಆ ವಿಷಯ ಇಟ್ಕೊಂಡು ಒಂದು ಬರೆದಿದ್ದೀನಿ. ಜಿಹಾದ್ ಕವಿತೆ ಶೀರ್ಷಿಕೆ ಹೆಸರು. ರಾಮ ಇರಲೇ ಇಲ್ಲ ಎಂದೊಡನೆ ಶುರುವಾಗಿತ್ತು ರಾಮಾಯಣ. ರಾಮನೇ ರಹೀಮನೆಂದು ತಿಳಿದಿದ್ದ ಶರೀಫ ಕಂಗಾಲಾಗಿದ್ದ. ಇಂದು ರಾಮನಿಲ್ಲ ಎನ್ನುವ ಜನ ಮುಂದೊಂದು ದಿನ ರಹೀಮನೂ ಇರಲಿಲ್ಲ ಎನ್ನುವುದು ಖಂಡಿತ. ಅವರಿಗೆ ರಾಮ ಬೇಕೋ ಬೇಡವೋ, ನನಗಂತೂ ರಹೀಮ ಬೇಕೇ ಬೇಕೆಂದು ಯೋಚಿಸಿದ ಶರೀಫನಿಗೆ ಹೊಳೆದದ್ದೊಂದೇ ಜಿಹಾದ್. ಮಯೂರ ಮಾಸಪತ್ರಿಕೆಯಲ್ಲಿ ತಿಂಗಳು ತಿಂಗಳನ್ನು ಒಂದು ಫೋಟೋ ಹಾಕ್ಬಿಟ್ಟು ಅದಕ್ಕೆ ಹೊಂದಾಣಿಕೆ ಆಗೋ ರೀತಿ ಒಂದು ಕವನಗಳು ಬರೀರಿ ಅಂತ ಕೊಡ್ತಾಯಿದ್ರು. ಆವಾಗ ಒಂದು ತಿಂಗಳಿನಲ್ಲಿ ಒಂದು ಸರ್ಕಸ್ಸಿಗೆ ಸಂಬಂಧಪಟ್ಟಂಗೆ ಒಂದು ಫೋಟೋ ಇತ್ತು. ಒಂದು ಹುಡುಗಿ ನಿಂತಿದ್ದಾಳೆ, ಅವಳ ಮೇಲೆ ತಲೆ ಮೇಲೆ ತಲೆ ಇಟ್ಟು ಇನ್ನೊಂದು ಹುಡುಗಿ ಉಲ್ಟಾ ನಿಂತಿದ್ದಾಳೆ. ಇದನ್ನು ನೋಡಿ ನನಗೊಂಥರ ಇನ್ಸ್ಪೈರ್ ಆಯಿತು. ಸರಿ, ಅದನ್ನು ನೋಡಿ ಬರೆಯೋಣ ಅಂತ ಅಂದ್ಬಿಟ್ಟು ಈ ಕವನ ಬರೆದೆ. ಸರ್ಕಸ್ ಕವನದ ಶೀರ್ಷಿಕೆ. ತಲೆಯ ಮೇಲೆ ತಲೆ ನೋಡಿ ನಮ್ಮಯ್ಯ ಕಲೆ, ಸೆಳೆದವು ನಿಮ್ಮಯ್ಯ ಸೆಲೆ, ಹಿಂದೆ ಇರುವುದು ಬಲೆ, ಮುಂದೆ ಬಿದ್ದರೆ ಹೋಳು ತಲೆ, ನಮಗೆ ಇಲ್ಲವೇ ನೆಲೆ. ಹಿಂದೆ ನೋಡಿ ಜೋಕರ್, ಮುಂದೆ ನೋಡಿ ಸಾಹುಕಾರ್, ನಾವೇ ನೋಡಿ ಪಾಪರ್, ನೀವೇ ನಮಗೆ ಸೂಪರ್, ನಿತ್ಯ ಮಾಡುವೆವು ಕಾಯಕ, ನಮ್ಮನ್ನು ಸಲಹುವನು ಪಾಲಕ. ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳು ಮಗು ಅಬಾರ್ಷನ್ ಮಾಡಿಸೋದೇ ಜಾಸ್ತಿ ಆಗಿದೆ. ಹೆಣ್ಮಗುನೇ ಬೇಡ ಅನ್ನೋ ದೃಷ್ಟಿಲಿದೆ. ಮೊನ್ನೆ ತಾನೇ ಪೇಪರ್ನಲ್ಲೂ ಬಂದಿತ್ತು, ಮಂಡ್ಯದಲ್ಲೇ ಜಾಸ್ತಿ ಆಗ್ತಾಯಿದೆ ಹೆಣ್ಣು ಭ್ರೂಣ ಹತ್ಯೆ ಅಂತ ಇತ್ತೀಚೆಗೆ ಪೇಪರ್ನಲ್ಲೂ ಬಂದಿತ್ತು. ಅದನ್ನು ಅದರಲ್ಲಿ ಕೆಲವರು ಹೆಣ್ಣು ಮಗುನ ಉಳಿಸ್ಕೊಂಡು ಬೇರೆ ಅವ್ರ ಖರ್ಚನ್ನು ಹೇಗೆ ಅವಾಯ್ಡ್ ಮಾಡೋಕ್ಕೆ ನೋಡ್ತಾರೆ ಅನ್ನೋದನ್ನು ಒಂದು ಇಟ್ಟುಕೊಂಡು ಈ ಕವನನ ಬರೆದಿದ್ದೀನಿ. ಕವನದ ಶೀರ್ಷಿಕೆ ಉಳಿತಾಯ. ಮಬ್ಬು ಬೆಳಕಿನಲ್ಲಿ ಮಲಗೆದ್ದ ದಂಪತಿಗಳಿಗೆ ಮಂಕಾಗಿ ಕಾಣಿಸಿತು ಸ್ಕ್ಯಾನಿಂಗ್ನಲ್ಲಿ. ಮನ ಮುದುಡಿತು, ಮೌನ ಆವರಿಸಿತು, ಮನದಲ್ಲಿ ದುಗುಡ, ಮುಂದಾಯಿತು ಉಳಿತಾಯದ ಮಹಾಪೂರ. ಕೂಸು ಹುಟ್ಟಕ್ಕೆ ಮುಂಚೆ ಕುಲಾವಿ ಹೊಲೆದಂತೆ ಕುಂಟಾಗತೊಡಗಿತು ಖರ್ಚುಗಳ ಸಾಲು. ಕುಡಿಯುವ ಹಾಲಿಗೂ ಬರ, ಓದುವ ಪೇಪರ್ಗೂ ಬರ, ಕುರುಕ ತಿಂಡಿಗಳು ದೂರ, ಮನಸ್ಸು ಬಲು ಭಾರ. ಕೇಬಲ್ ಡಿಶ್ ಕಟ್ಟು, ಹೋಟೆಲ್ ಸಿನಿಮಾ ಬಂದ್, ಎಲ್ಲವೂ ಬಂದ್. ಒಂಬತ್ತು ತುಂಬಿತ್ತು, ಮಗು ಹೊರಗೆ ಬಂದಿತ್ತು, ಕೂಡಿಟ್ಟ ಹಣವೆಲ್ಲ ಪಾರ್ಟಿಗೆ ಖರ್ಚಾಗಿತ್ತು. ಇದು ಮಕ್ಳಿಗೆ ಬರೆದಂಥ ಒಂದು ಪುಟ್ಟ ಕವನ. ಚಿಟ್ಟೆ ಶೀರ್ಷಿಕೆ. ಚಿಟ್ಟೆಯೊಂದು ತೋಟದೊಳಗೆ ಹಾರಿ ಬಂದು ಹೂವನ್ನೊಂದು ಆರಿಸಿಕೊಂಡು ಮಕರಂದವ ಹೀರುತ್ತ ಕುಳಿತು ಬಿಟ್ಟಿತು. ಚಿಟ್ಟೆಯ ನೋಡಿ ಸಂತಸದಿಂದ ದಳಗಳು ಬಿಡಿಸುತ್ತಾ ಹೂ ನಲುಗತೊಡಗಿತು. ಕವನದ ಶೀರ್ಷಿಕೆ ಪ್ರಕೃತಿಯ ಮೋಡು. ಚಿತ್ತಾರವ ಚಿತ್ರಿಸುತ್ತಾ ಚಲಿಸುವವು ಬಾನ ನೀಲಿ ಕ್ಯಾನ್ವಾಸಿನ ಕೆಳಗೆ. ಕುಂಚವನಿಡಿಯದೆ ಮಿಂಚಿನ ಕ್ಷಣದ ರೇಖಾಚಿತ್ರ. ಚದುರುವ ಮೋಡಗಳಿಂದ ಅಮೂರ್ತ ನವ್ಯ ಸಾಂಪ್ರದಾಯಿಕ ಕಲೆಗಳ ಸಮ್ಮಿಲನ. ಇವೆಲ್ಲಕ್ಕೂ ಮುಕುಟದಂತೆ ಕಾಮನಬಿಲ್ಲು. ಕಣ್ಣಾಲಿಗೂ ನಿಲುಕದ ಬಾನಂಗಳವೆಲ್ಲ ಚಿತ್ರಸಂತೆ. ಈ ಕವನ ರಾಜಕೀಯದವರಿಗೆ ಕುರಿತಾದಂತೆ ಬರೆದಿದ್ದು. ಧಿಕ್ಕಾರ ಅಂತ ಇದರ ಶೀರ್ಷಿಕೆ. ಉತ್ಸಾಹದಿ ಬಿಳಿಯ ರಂಗನು ಚೆಲ್ಲುತ್ತ ಮೇಲೇರಿದ ಬಾನಂಗಳಕ್ಕೆ ಬಾನು. ರವಿಯ ರಂಗನು ಪ್ರತೀಕದಂತೆ ಕಂಡವರು ಶ್ವೇತ ಖಾದಿಯ ತೊಟ್ಟರು. ಆತ್ಮಘಾತಕತನ ತನ್ನೆಡೆಗೆ ಒದ್ದಂತಾಗಿ ಬಿಳಿಯ ಬಣ್ಣಕ್ಕೆ ತಾನೇ ಅಸೂಯೆಪಟ್ಟು ಕೊನೆಗೂ ಕೆಂಪೇರಿದ ಸೂರ್ಯ. ಮಿಗಿಲು ಅಹಮಿಕೆಗೆ ಬೇಸತ್ತು ಗ್ರಹಣದ ನೆಪವೊಡ್ಡಿ ಮೈಯೆಲ್ಲ ಕಪ್ಪಾಗಿಸಿ ಅದೆಷ್ಟೋ ಬಾರಿ ಧಿಕ್ಕಾರದ ದಿರಿಸನ್ನು ತೊಟ್ಟ. ಯಾರಿಗೆ ಎಂದು ಮೂಡಿತು ಲಜ್ಜೆ ಹೇಳಿ.